ಸಣ್ಣ ಮಕ್ಕಳು ಯಾವ್ದಾದ್ರು ವಸ್ತುಗಳನ್ನು ನೋಡಿದಾಗ ಅದು ಬೇಕು ಅಂತ ಅನಿಸ್ಬಿಟ್ರೆ ಹಠ ಮಾಡ್ತವೆ, ಸಿಗೋವರೆಗೂ ಬಿಡಲ್ಲ. ಆಗ ಅಮ್ಮಂದರು ಕಾಗೆ ನೋಡು, ಬೆಕ್ಕು ನೋಡು, ಹಸು ನೋಡು ಅಂತೆಲ್ಲ ಬೇರೆ ಬೇರೆ ಕಡೆ ಅವ್ರ ಗಮನ ಸೆಳೆದು ಆ ಅಳು ಮರೆಸ್ತಾರೆ, ಆ ವಸ್ತುವನ್ನು ಮರೆಸ್ತಾರೆ. ಡೈವರ್ಷನ್ ಟೆಕ್ನಿಕ್ ಅಂತಾರೆ. ನಮ್ಮ ಜೀವನದಲ್ಲೂ ಕೂಡ ಈ ಡೈವರ್ಷನ್ ಟೆಕ್ನಿಕ್ಕನ್ನು ನಿಸರ್ಗ ತಾನಾಗೆ ಇಟ್ಬಿಟ್ಟಿದೆ ಅನಿಸುತ್ತೆ. ಮನುಷ್ಯ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಆ ಡೈವರ್ಷನ್ ಟೆಕ್ನಿಕ್ಕನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ. ಈ ಬಾಲ್ಯದಲ್ಲಿದ್ದಾಗ ಒಂದು ಡೈವರ್ಷನ್ ಟೆಕ್ನಿಕ್ಕು ಇರುತ್ತೆ. ನಾವು ದೊಡ್ಡವರಾದ ಮೇಲೆ ಹೆಂಗಿರ್ಬೋದು ಅಂತ ಯೋಚನೆ ಮಾಡ್ತಾನೆ ಬಾಲ್ಯದಲ್ಲಿ ನಾವು ಕಳೆದು ಬಿಡ್ತೀವಿ. ಆಗ ಬಾಲ್ಯದ ಆನಂದವನ್ನು ಅನುಭವಿಸೋಕ್ಕಾಗಲ್ಲ. ಮತ್ತು ಯೌವನದಲ್ಲಿದ್ದಾಗ ಅಯ್ಯೋ ನಾನು ಬಾಲ್ಯದಲ್ಲಿದ್ದಾಗ ಎಷ್ಟು ಚೆನ್ನಾಗಿದ್ನಲ್ಲ, ಛೆ ಎಂಥ ಕೆಲಸ ಆಯಿತು, ಅದನ್ನೆಲ್ಲ ಅನುಭವಿಸ್ಲಿಲ್ಲಲ್ಲ ಅಂತ ಈ ಯೌವನದ ಕಾಲದಲ್ಲಿ ಇರೋದನ್ನು ಮರೆತು ಬಾಲ್ಯವನ್ನು ನೆನೆಸ್ಕೊಳ್ತೀವಿ. ಅದು ಡೈವರ್ಷನ್ ಟೆಕ್ನಿಕ್ ನಿಸರ್ಗದ್ದು. ಮತ್ತು ವೃದ್ಧಾಪ್ಯದಲ್ಲಿ ಬಂದಾಗ ಈ ಅಯ್ಯೋ ನಾನು ಯೌವನದಲ್ಲಿದ್ದಾಗ ಎಷ್ಟು ಚೆನ್ನಾಗಿದ್ದೆ, ಬಾಲ್ಯದಲ್ಲಿದ್ದಾಗ ಎಷ್ಟು ಚೆನ್ನಾಗಿದ್ದೆ ಅಂತ ಹೇಳಿ ನೆನೆಸ್ಕೊಂಡು ಮತ್ತೆ ಕೊರಗ್ತೀವಿ. ಯೌವನದಲ್ಲಿದ್ದಂಥ ಆನಂದವನ್ನು ವೃದ್ಧಾಪ್ಯದಲ್ಲಿ ಹುಡ್ಕಕ್ಕೆ ನೋಡ್ತೀವಿ, ಆದರೆ ವೃದ್ಧಾಪ್ಯದ ಆನಂದವನ್ನು ಮರ್ತ್ಬಿಡ್ತೀವಿ. ಆಯಾ ಅವಸ್ಥೆಯಲ್ಲಿರುವ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅನುಭವಿಸೋದನ್ನು ಬಿಟ್ಟು ಸದಾ ಆತಂಕದಲ್ಲಿ ಅತೃಪ್ತಿಯಲ್ಲಿ ನರಳುವಂತೆ ಮಾಡುವ ಈ ನಿಸರ್ಗದ ಟೆಕ್ನಿಕ್ಕನ್ನು ಯೋಗಿಗಳು ಬಹುಶಃ ಅರ್ಥ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಸುಖ ದುಃಖ ಸಮಯ ಕೃತ್ವ ಲಾಭ ಲಾಭ ಜಯ ಜಯ ಒಂದಿರೋದೇನೋ ಅಲ್ವಾ? ನಮಸ್ತೆ.